ನಿಜಶರಣ ಅಂಬಿಗರ ಚೌಡಯ್ಯ ಬಗ್ಗೆ
ಪಾಪ ಅವ್ರು ಹೇಳ್
ನಾಡಿನ ಜನ, ದೇಶದ ಜನ ತಿಳ್ಕೊಳ್ತಕ್ಕಂಥ ಅವಶ್ಯಕತೆಯ ಹಿನ್ನೆಲೆಯಲ್ಲಿ ಈಗ ಬಸವಣ್ಣನವರು ಇಡೀ ಜಗತ್ತಿಗೆ ಅನುಭವ ಮಂಟಪದ ಮೂಲಕ ಜಗತ್ತಿನಲ್ಲಿನೇ ಮೊದಲನೇ ಪಾರ್ಲಿಮೆಂಟ್ಗೆ ಉದಾಹರಣೆ ನಮ್ಮ ಜಗಜ್ಯೋತಿ ಬಸವಣ್ಣ ಅವರು. ಅವರ ಸಂಸ್ಥಾನದಲ್ಲಿದ್ದಂಥ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅಂಬಿಗರ ಚೌಡಯ್ಯ ಅವರು. ಅಂಬಿಗರ ಚೌಡಯ್ಯವರ ಬಗ್ಗೆ ಇರ್ತಕ್ಕಂಥ ಜನಪ್ರಿಯತೆ ಏನು ಅಂತಂದ್ರೆ ನಿಜಶರಣ ಅಂಬಿಗರ ಚೌಡಯ್ಯ ಇವರು. ನಿಜಶರಣ ಅಂತ ಯಾಕೆ ಕರೀತಿದ್ದಾರೆ ಅಂತ ಹೇಳಿದ್ರೆ, ಅವ್ರ ಜೀವನದಲ್ಲಿ ಎಂಥ ಕಷ್ಟಗಳು, ಎಂಥ ಕಾರ್ಪಣ್ಯಗಳು ಅವ್ರ ಜೀವನದಲ್ಲಿ ಬಂದು ಹೋದ್ರು ಕೂಡ ಅವರು ನಿಜವನ್ನಲ್ಲದೆ ಮತ್ತಿನ್ನೇನನ್ನು ಕೂಡ ಹೇಳಲಿಲ್ಲ. ಅಂಥ ಕಠೋರವಾದಿ, ಅಂಥ ನಿಷ್ಠುರವಾದಿ, ಅಂಥ ನೈಜವಾದಿ ಯಾರಪ್ಪ ಅಂತೇಳಿದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯ. ಅಂಥ ವ್ಯಕ್ತಿಗಳು ಅನುಭವ ಮಂಟಪದಲ್ಲಿದ್ರು. ಬಸವಣ್ಣನ ಬಸವಣ್ಣನವರು ಈ ತರದ ವ್ಯಕ್ತಿಗಳನ್ನ ಇಟ್ಕೊಂಡಿದ್ರು. ಈಗ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ವಿಧಾನಸೌಧದ ಸುತ್ತ ನಾವು ಅನೇಕ ಮಹಾಪುರುಷರ ಆ ಮೂರ್ತಿಗಳನ್ನ ಮೂರ್ತಿಗಳನ್ನ ನಾವು ನೋಡ್ತೇವೆ. ದೇವರಾಜ ಅರಸರದಿದೆ, ವಾಲ್ ಮಹರ್ಷಿ ವಾಲ್ಮೀಕಿ ಅವ್ರದ್ದಿದೆ, ಬಸವಣ್ಣನವ್ರದ್ದಿದೆ, ಕೆಂಪೇಗೌಡರದಿದೆ. ಹಾಗಾಗಿ ಅವರ ಕಾಲದಲ್ಲಿನೇ ಇವರು ಕೆಲಸ ಮಾಡಿದ್ರು. ಈ ಒಂದೇನಂದ್ರೆ, ನಾನು ಸ್ವಲ್ಪ ಹೇಳಿದ್ರೆ ಅತಿಶಯೋಕ್ತಿ ಆಗ್ಬಾರ್ದು, ಕೆಲವು ಸಮಾಜಗಳಿಗೆ ಧ್ವನಿ ದೊಡ್ಡದಾಗಿದೆ, ಗಟ್ಟಿಯಾಗಿದೆ. ಆ ಎಂ ಎಲ್ ಎಗಳು ಜಾಸ್ತಿ ಇದ್ದಾರೆ, ಎಂ ಪಿಗಳು ಜಾಸ್ತಿ ಇದ್ದಾರೆ. ಅವ್ರು ಹೇಳಿದ ತಕ್ಷಣನೇ ಸುವ ನಮ್ಮ ಶಿವರಾಜ ತಂಗ ತಂಗಡಿಗೆ ಅವರು ಅನಿವಾರ್ಯವಾಗಿ ಆಯ್ತು ಮಾಡ್ಬೋಣ ಅಂತ ಹೇಳ್ತಾರೆ, ಮಾಡ್ಬೋಣ. ಆದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯವ್ರ ಬಗ್ಗೆ ಎಷ್ಟು ಸರಿ ಪ್ರಸ್ತಾಪ ಮಾಡಬೇಕು, ಎಷ್ಟು ಸರಿ ಚರ್ಚೆ ಮಾಡಬೇಕು? ಯಾಕೆ ಹೃದಯ ವೈಶಾಲ್ಯತೆ ಇಲ್ಲ? ಯಾಕೆ ಸಣ್ಣ ಸಮಾಜದಲ್ಲಿ ಹುಟ್ಟತಕ್ಕಂಥ ಮನುಷ್ಯ ಮಹಾಪುರುಷರು ಮಹಾಪುರುಷರು ಅಲ್ವಾ? ಅವ್ರ ತತ್ವಗಳು ಜನರ ಜನರಿಗೆ ತಲುಪೋದು ಬೇಡವಾ? ಹಾಗಾಗಿ ಆ, ದೊಡ್ಡ ಸಮಾಜಕ್ಕೆ ದೊಡ್ಡ ಧ್ವನಿ, ಅವ್ರು ಹೇಳಿದ ತಕ್ಷಣನೇ ಬೇಡಿಕೆಗಳು ಈಡೇರಿಸ್ಬಿಡೋದು. ಸಣ್ಣ ಸಮಾಜಕ್ಕೆ ಸಣ್ಣ ಧ್ವನಿ, ಅವ್ರದ್ದೇನು ಅಷ್ಟು ದೊಡ್ಡ ವೋಟ್ ಬ್ಯಾಂಕ್ ಅಲ್ಲ. ಅನಿವಾರ್ಯವಾಗಿ ಇದೆ ತಾನೇ ಕಂಕ್ಲೂಷನ್ನಿಗೆ ಬರೋದು. ಅವ್ರದ್ದು ಎಷ್ಟು ಜನ ವೋಟರ್ಸ್ ಇದ್ದಾರೆ?
ಅಲ್ಲ, ಆ ವ್ಯಕ್ತಿ ಎಂಥವ್ರು ಅನ್ನೋದ್ರ ಮೇಲೆ ಸ್ಟ್ಯಾಚ್ಯೂವನ್ನು ನಿರ್ಮಾಣ ಮಾಡಬೇಕಾಗಿದೆ. ಆದ್ರಿಂದ ಮಾನ್ಯ ಸಭಾಪತಿಗಳೇ, ನಮ್ಮ ತಿಪ್ಪಣ್ಣಪ್ಪ ಕಮಕ್ನೂರವರು ಇರ್ಬೋದು, ಸಾಯಿಬಣ್ಣ ಅವ್ರು ಇರ್ಬೋದು, ನಾನಿರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಯಾರ್ದು ವಿರೋಧ ಇಲ್ಲ, ಯಾರ್ದು ವಿರೋಧ ಇಲ್ಲ. ಅದಕ್ಕೆ ಸುವರ್ಣಸೌಧದಲ್ಲೂ ಮತ್ತು ಆ, ಏನು ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲೂ ಜಾಗ ಕೊಡಿ. ಕೆಲವು ಜನ ಮಹಾಪುರುಷರಿಗೆ ಒಂದು ಎಕರೆಗಟ್ಟಲೆ ಜಾಗ ಕೊಟ್ಟಿದ್ದೀರಾ, ಎರಡೂವರೆ ಎಕರೆಗಟ್ಟಲೆ ಜಾಗ ಕೊಟ್ಟಿದ್ದೀರಾ. ಕೆಲವು ಕೆಲವು ಮಹಾಪುರುಷರಿಗಂತೂ ಮೂವತ್ತು ಎಕರೆ ನಲವತ್ತು ಎಕರೆ ಜಾಗ ಕೊಟ್ಟಿದ್ದೀರಾ ದೇಶದಲ್ಲಿ. ನಿಜ ಶರಣ ಅಂಬಿಗರ ಚೌಡಯ್ಯಗೆ ಎಷ್ಟು ಜಾಗ ಕೇಳ್ತಾ ಇದ್ದೀವಿ ನಾವೇನ್? ಎಕರೆಗಟ್ಟಲೆ ಕೇಳ್ತಾ ಇದ್ದೀವಾ? ಯಾಕೆ ಇಷ್ಟೊಂದು ಡಿಸ್ಕ್ರಿಮಿನೇಷನ್? ಹಾಗಾಗಿ ನಾನು ಮಾನ್ಯ ಸಭಾಪತಿಗಳಲ್ಲೇ ಪ್ರಾ ಭಿನ್ನಹ ಮಾಡ್ಕೊಳ್ತೇನೆ, ಪ್ರಾರ್ಥನೆ ಮಾಡ್ಕೊಳ್ತೇನೆ, ಸರ್ಕಾರದ ಮಂತ್ರಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಮುಖ್ಯಮಂತ್ರಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈ ಚರ್ಚೆ ಮತ್ತೊಂದು ಸರಿ ಬರಬಾರ್ದು, ಇದು ಎಕ್ಸಿಕ್ಯೂಷನ್ ಆಗಬೇಕು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ ಸಭಾಪತಿಗಳು.
ಎಂ ನಾಗರಾಜ್.
ಧನ್ಯವಾದಗಳು ಸಭಾಪತಿಗಳೇ. ಹಿಂದಿನ ದಿನ ತಿಪ್ಪಣ್ಣವರು ತಂದಿರತಕ್ಕಂತಹ ವಿಚಾರಧಾರೆಯು ಗ ಸರ್ಕಾರದ ಗಮನ ಸೆಳೆಸಬೇಕಂತ ಅಂತ ವಿಚಾರಧಾರೆಯಲ್ಲಿ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ವಚನಕಾರರಾಗಿ ಶರಣ ಚಳುವಳಿಯ ಪ್ರಮುಖ ಪಾತ್ರ ವಹಿಸಿದ್ದಂಥ ಒಬ್ಬರು ಯಾರಾದರೂ ದಾರ್ಶನಿಕರಿದ್ದರೆ ಅಂಬೆ ಅಂಬಿಗ ಚ ಅಂಬಿಗರ ಚೌಡಯ್ಯರವರು ಅಂತಕ್ಕಂಥ ಹೇಳಿದ್ರೆ ತಪ್ಪಾಗಲಾರದು. ಅವರು ಅವರ ವಚನಗಳಲ್ಲಿ ಯಾವಾಗಲೂ ಕೂಡ ಸಮಾನತೆಯನ್ನು ಪ್ರತಿಪಾದನೆ ಮಾಡಿದಂಥವ್ರು, ಜಾತಿ ದೌರ್ಜನ್ಯಗಳನ್ನೆಲ್ಲ ಖಂಡಿಸಿದವರು, ಧಾರ್ಮಿಕ ಮತ್ತು ಕಾರ್ಮಿಕರ ಕಷ್ಟ ಕಾರ್ಪಣ್ಯಕ್ಕೆ ಸ್ಪಂದಿಸಿದವರು, ಬಡವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಅವರು ಸರಿಯಾದ ದಾರಿಗೆ ತರ್ತಕ್ಕಂಥ ಕೆಲಸಗಳಲ್ಲಿ ಬಹಳಷ್ಟು ಜನರನ್ನು ಬಹಳಷ್ಟು ವಿಚಾರ ವಚನಗಳಲ್ಲಿ ಅವರು ತೊಡಗಿಸಿಕೊಂಡವರು. ಅವರು ಸರಿಸಮನಾಗಿ ಅಕ್ಕ ಮಹಾದೇವಿ ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಅಂತ ಮಹಾನ್ ವ್ಯಕ್ತಿಗಳ ಸಾಲಿಗೆ ಸೇರ್ತಕ್ಕಂಥ ಯಾರು ಇದ್ದರೆ ಏ ಅಂಬಿಗರ ಚೌಡಯ್ಯನವರು ಅಂತ ಮತ್ತೆ ಹೇಳಿ ಕೇಳ್ತೀನಿ. ಕಳೆದ ನಾಲ್ಕೈದು ಬಾರಿ ಎಲ್ಲರೂ ಕೂಡ ಹೇಳಿದ ವಿಚಾರ ನಾನು ಕೂಡ ಹೇಳ್ತೀನಿ. ಇವರ ಬೇಡಿಕೆ ಬಹಳ ಸಮಂಜಸವಾಗಿರ್ತಕ್ಕಂಥ, ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ನಮ್ಮ ಇತಿಹಾಸವನ್ನು ಜೀವಂತ ಇಡ್ಲಿಕ್ಕೋಸ್ಕರ, ನಾವು ಪರಂಪರೆನ ಜೀವಂತ ಇಡ್ಲಿಕ್ಕೋಸ್ಕರ, ಯುವ ಪೀಳಿಗೆಗೋಸ್ಕರ ಇಂಥವರ ಆದರ್ಶ ಮತ್ತು ಅವರ ತತ್ವಗಳು ಮತ್ತು ಅವರ ಬೇ ಅವ್ರು ನಡೆದು ಬಂದ ದಾರಿಗಳನ್ನು ನಾವು ಯುವ ಪೀಳಿಗೆ ಜೀವಂತ ಇಡ್ತಾ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿರೋ ಕಾರಣಕ್ಕೋಸ್ಕರವಾಗಿ ಒಂದು ಪ್ರತಿಭೆನ ಪ್ರತಿಮೆನ ಇಡಬೇಕು ಅನ್ನೋ ವಿಚಾರನ ಹೇಳಿದ್ರಲ್ಲ, ಅದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೀವಿ. ನಾವು ಸಹಕಾರನು ಅದಕ್ಕೆ ಬೆಂಬಲವನ್ನು ಸೂಚಿಸ್ತೀವಿ, ಸರ್ಕಾರವನ್ನು ಕೂಡ ಆಗ್ರಹ ಮಾಡ್ತೀವಿ. ಅದು ಯಾವ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಹಿಂದುಳಿದ ಮುಖ್ಯಮಂತ್ರಿನೋ ಮೇಲ್ವರ್ಗದ ಮುಖ್ಯಮಂತ್ರಿ ಪ್ರಶ್ನೆ ಬರಲ್ಲ. ಕರ್ನಾಟಕ ರಾಜ್ಯದ ಏಳು ಕೋಟಿ.